ಮೂವತ್ತು ವರ್ಷದ ಸುಂದರವಾದ ಮಹಿಳೆಯೊಬ್ಬಳು ಯಾರಿಗಾದರೂ ಓಪನ್ ಆಫರ್ ಕೊಟ್ಟರೆ ಅದನ್ನು ಯೂಸ್ ಮಾಡಿಕೊಳ್ಳದೆ ತಿರಸ್ಕರಿಸುತ್ತಾರಾ? ಯಾರೇ ಆಗಲಿ, ಸರ್ವೇ ಸಾಮಾನ್ಯವಾಗಿ ತೊಂಬತ್ತರಷ್ಟು ಪುರುಷರು ತಿರಸ್ಕರಿಸುವುದಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಸುಶಾಂತ್ ಎನ್ನುವವನು ಕೂಡ ಹಾಗೆ ಮಾಡಿದ. ಅಷ್ಟಕ್ಕೂ ಈ ಸುಶಾಂತ್ಗೆ ಆ ಚಾನ್ಸ್ ಸಿಕ್ಕಿದಾಗ ಅವನು ಏನು ಮಾಡಿದ ಎಂದು ತಿಳಿದುಕೊಳ್ಳಬೇಕೆಂದರೆ ಈ ಕಥೆಯನ್ನು ನೀವು ಪೂರ್ತಿ ಕೇಳಲೇಬೇಕು. ಈ ಘಟನೆ ದುಬೈನಲ್ಲಿ ನಡೆದಿದ್ದು. ದುಬೈನ ಒಬ್ಬ ದೊಡ್ಡ ಪ್ರತಿಷ್ಠಿತ ವಕೀಲರು, ಅವರ ಹೆಸರು ಮಾಂತೇಶ್. ಅವರ ವಯಸ್ಸು ಸುಮಾರು ನಲವತ್ತು ವರ್ಷಕ್ಕಿಂತಲೂ ಹೆಚ್ಚು. ಅವರ ಹೆಂಡತಿ ಕಾಂಚನಾಗೆ ಕೇವಲ ಮೂವತ್ತು ವರ್ಷಗಳು. ಒಂದು ದಿನ ಮಾಂತೇಶ್ ಅವರು ಕೆಲಸದ ವಿಷಯವಾಗಿ ಮೂರು ದಿನಗಳ ಕಾಲ ಹೊರಗೆ ಹೋಗಬೇಕಾಗಿ ಬಂದಿತ್ತು. ಆ ವಿಷಯವನ್ನು ವಕೀಲ ತನ್ನ ಪತ್ನಿಗೆ ಹೇಳಿದಾಗ ಆಕೆಯ ಮುಖ ಸಂತೋಷದಿಂದ ಮಿಂಚಿನ ಹಾಗೆ ಹೊಳೆಯುತ್ತಿತ್ತು. ಅವಳ ಮನಸ್ಸು ಕೂಡ ಸಂತೋಷದಿಂದ ಕುಣಿದಾಡುತ್ತಿತ್ತು. ಮಾಂತೇಶ್ ಅವರು ಕೆಲಸಕ್ಕೆ ಹೋದ ಬಳಿಕ ಕಾಂಚನ ರಾತ್ರಿ ಸುಮಾರು ಹತ್ತು ಗಂಟೆಯ ಬಳಿಕ ಸ್ನಾನಕ್ಕೆ ಹೋದಳು. ಆಗ ಬಾತ್ರೂಮ್ನಲ್ಲಿ ಆಕೆಯ ಮೇಲೆ ಜಿರಳೆ ಬಿದ್ದಿದ್ದರಿಂದ ಭಯಬಿದ್ದು ಕಿರುಚುತ್ತಾ ಬೆತ್ತಲೆಯಾಗಿ ಹೊರಗೆ ಬಂದಳು. ಇನ್ನು ಅವಳ ಕೂಗಾಟವನ್ನು ಕೇಳಿದ ಅವರ ಡ್ರೈವರ್ ಸುಶಾಂತ್ ಒಳಗೆ ಓಡೋಡಿ ಬಂದ. ಸೀದಾ ಹಾಲಿನೊಳಗೆ ಬಂದವನು ಬೆತ್ತಲೆಯಾಗಿ ನಿಂತಿದ್ದ ಕಾಂಚನಾಳನ್ನ ನೋಡಿ ಕಣ್ಣು ಮಿಟುಕಿಸದೆ ಹೋದ. ಆದರೆ ಯಾವುದೋ ಒಂದು ರೀತಿಯಲ್ಲಿ ಕಷ್ಟಪಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಬೇರೆ ಕಡೆಗೆ ಕಣ್ಣು ತಿರುಗಿಸಿದ. ಆಗ ಕಾಂಚನ ಒಳಗೆ ಹೋಗಿ ಬಟ್ಟೆ ಸುತ್ತಿಕೊಂಡು ತಲೆ ತಗ್ಗಿಸಿಕೊಂಡು ನಿಂತಳು. ಅಲ್ಲೇ ನಿಂತಿರುವ ಸುಶಾಂತ್ಗೆ ಕಾಂಚನ ಮಾತು ಕೇಳಿಸಿದ್ದರಿಂದ ಒಳಗೆ ಹೋದನು. ಸುಶಾಂತ್ ಕಡೆ ನೋಡುತ್ತಾ ಹತ್ತಿರಕ್ಕೆ ಬಾ ಎಂದು ಕಾಂಚನ ಕರೆದಳು. ನೀನು ನನ್ನನ್ನು ಸುಖದಿಂದ ತೃಪ್ತಿಪಡಿಸಿದರೆ ಇದಕ್ಕಿಂತಲೂ ಹೆಚ್ಚಾಗಿ ಇನ್ನೂ ಹೇಳಬೇಕೆಂದರೆ ನೀನು ಏನನ್ನ ಕೇಳಿದರೂ ಅದು ನಿನಗೆ ಸಿಗುತ್ತದೆ ಎಂದು ಹೇಳಿದಳು. ಆನಂತರ ಏನಾಗಿರಬಹುದು? ಅವಳ ಆಫರನ್ನ ಸುಶಾಂತ್ ಒಪ್ಪಿಕೊಂಡನ ಅಥವಾ ನಾನು ಕೆಲಸ ಮಾಡುವವನು, ಈ ಮನೆಯಲ್ಲಿ ನನಗೇನಿದ್ದರೂ ಕಾರು ಓಡಿಸುವ ವೃತ್ತಿ ಅಷ್ಟೇ, ಇದೆಲ್ಲ ನನಗೇಕೆ ಎಂದು ತಿರಸ್ಕರಿಸಿದನ ಎಂದು ನೋಡೋಣ. ದುಬೈನಲ್ಲಿರುವ ದೊಡ್ಡ ಪ್ರತಿಷ್ಠಿತ ವಕೀಲರು ಮಾಂತೇಶ್ ತನ್ನ ಮನೆಯಲ್ಲಿ ಒಂಟಿಯಾಗಿರುತ್ತಿದ್ದರು. ಅವರಿಗಿರುವ ಇಬ್ಬರು ಮಕ್ಕಳು ಚೆನ್ನಾಗಿ ಓದಿಕೊಂಡು ಹೊರದೇಶದಲ್ಲಿ ಸೆಟಲ್ ಆಗಿದ್ರು. ಮೊದಮೊದಲಿಗೆ ಅಲ್ಲಿಂದಲೇ ಆಗಾಗ ಅವರಿಗೆ ಕಾಲ್ ಮಾಡಿ ಮಾತಾಡ್ತಿದ್ರು, ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಿದ್ರು. ಹೀಗಿರುವಾಗ ಇಂದಿನ ಈ ಪ್ರಪಂಚದಲ್ಲಿ ಹತ್ತಿರದಲ್ಲಿರುವವರೇ ತಮ್ಮ ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಅಂತಹದರಲ್ಲಿ ಎಲ್ಲೋ ದೂರದಲ್ಲಿರುವ ಅವರ ಮಕ್ಕಳಿಂದ ಪ್ರೀತಿ, ಪ್ರೇಮ, ಆಸರೆ ಹೇಗೆ ಸಿಗುತ್ತದೆ ಹೇಳಿ? ಅದು ಕೂಡ ದೂರದ ಮಾತಾಗಿತ್ತು. ನಾಲ್ಕು ವರ್ಷಗಳ ಹಿಂದೆ ಅನಾರೋಗ್ಯದ ಕಾರಣದಿಂದ ಮಾಂತೇಶ್ ಅವರ ಪತ್ನಿ ತೀರಿಕೊಂಡಿದ್ದರು. ಅದಾದ ಬಳಿಕ ಮಾಂತೇಶ್ ಅವರು ಒಬ್ಬಂಟಿಯಾದರು. ಈಗ ಅವರ ಜೊತೆ ಡ್ರೈವರ್ ಸುಶಾಂತನಿದ್ದಾನೆ. ಎಲ್ಲಿ ಹೋದರೂ ಮಾಂತೇಶ್ ಅವರಿಗೆ ಒಂಟಿತನ ಕಾಡುತ್ತಿತ್ತು. ಹತ್ತಿರದ ಕೆಲಸಗಳಿಗೆ ಸುಶಾಂತ್ನನ್ನ ಕರೆದುಕೊಂಡು ಹೋಗ್ತಿದ್ರು. ಆದರೆ ದೂರದ ಕೆಲಸಗಳಿಗೆ ತೆರಳಿದಾಗ ಸುಶಾಂತ್ನನ್ನ ಮನೆ ನೋಡಿಕೊಳ್ಳಲು ಮನೆ ಬಳಿಯೇ ಇರಿಸುತ್ತಿದ್ದರು. ಕಾಲ ಹೀಗೆ ಕಳೆಯುತ್ತಿತ್ತು. ತುಂಬ ಆಲೋಚಿಸಿದ ನಂತರ ಅವರು ಮತ್ತೊಂದು ಮದುವೆ ಆಗಬೇಕೆಂದು ನಿರ್ಧಾರ ಮಾಡಿಕೊಂಡರು. ಇಲ್ಲಿ ಮಾಂತೇಶ್ ಅವರ ವಯಸ್ಸು ನಲವತ್ತಕ್ಕೂ ಹೆಚ್ಚಾಗಿತ್ತು. ಈ ವಯಸ್ಸಲ್ಲಿ ಅವರಿಗೆ ಎಂತಹ ಹುಡುಗಿ ಸಿಗುತ್ತಾಳೆಂದು ಆಲೋಚಿಸುವ ಅಗತ್ಯವಿಲ್ಲ. ಕೊನೆಗೆ ಅವರ ಮನಸ್ಸಿಗೆ ಇಷ್ಟವಾದ ಹುಡುಗಿಯೇ ತನ್ನ ಮನದರಸಿಯಾಗಿ ಬಂದಳು. ಆಕೆಯ ಹೆಸರೇ ಕಾಂಚನ.
ಕಾಂಚನ ಮೂವತ್ತು ವರ್ಷದ ಸುಂದರವಾದ ಹುಡುಗಿಯಾಗಿದ್ದಳು. ವಯಸ್ಸು ಮೂವತ್ತು ಆದರೂ ಆಕೆ ನೋಡಲು ಹದಿನೆಂಟು ವರ್ಷದವಳಂತೆ ಕಣ್ಣು ಕುಕ್ಕುವ ಹಾಗೆ ಕಾಣುತ್ತಿದ್ದಳು. ಆಕೆ ಮೈಮಾಟ ಚಿಕ್ಕ ವಯಸ್ಸು ಇರುವ ಗಂಡನನ್ನು ಕಳೆದುಕೊಂಡ ಕಾಂಚನಾಳನ್ನ ಕೈಬಿಡಲಿಲ್ಲ. ಇಬ್ಬರು ಇಷ್ಟಪಟ್ಟು ಒಪ್ಪಿದ ಬಳಿಕವೇ ಮದುವೆಯಾದರು. ಮಾಂತೇಶನ ಪತ್ನಿಯಾಗಿ ಅವರ ಮನೆಯಲ್ಲಿ ಕಾಂಚನ ಕಾಲಿಟ್ಟಳು. ಈಗ ಕಾಂಚನಾಳ ಬಳಿ ಎಲ್ಲವೂ ಇದೆ. ತನ್ನನ್ನು ಇಷ್ಟಪಡುವ ಗಂಡ, ಎಷ್ಟು ಅನುಭವಿಸಿದರೂ ಕರಗದಷ್ಟು ಆಸ್ತಿ, ಅಂತಸ್ತು, ಏನು ಬೇಕೆಂದರೆ ಅದನ್ನು ತೆಗೆದುಕೊಳ್ಳುವಷ್ಟು ಹಣ, ಐಶ್ವರ್ಯ ಮತ್ತು ಹೊರಗೆ ಹೋದರೆ ಸಿಗುವಂತಹ ಗೌರವ ಎಲ್ಲ ಇತ್ತು. ಆದರೆ ಆಕೆಯ ಕೊರತೆ ಏನೆಂದರೆ ಆಕೆಯ ದೇಹದ ಹಸಿವನ್ನು ನೀಗಿಸುವ ಮತ್ತು ಕಾಮ ಬಯಕೆಯನ್ನು ಈಡೇರಿಸುವ ಮತ್ತೊಂದು ಬಲಾಢ್ಯ ದೇಹ ಅವಳಿಗೆ ಬೇಕೆನಿಸುತ್ತಿತ್ತು. ಮಾಂತೇಶ್ ಅವರ ವಯಸ್ಸು ನಲವತ್ತೈದು ದಾಟಿದ್ದರಿಂದ ಆಕೆಗೂ ಮತ್ತು ಆತನಿಗೂ ಶಾರೀರಿಕ ಸಂಬಂಧ ಚೆನ್ನಾಗಿರಲಿಲ್ಲ. ಕಾಂಚನ ಈ ವಿಷಯವನ್ನು ಮಾಂತೇಶ್ ಬಳಿ ಹೇಳುತ್ತಿರಲಿಲ್ಲ. ಆದರೆ ಅವರ ಮನೆಯಲ್ಲಿ ಕೆಲಸ ಮಾಡುವ ಸುಶಾಂತ್ ಕಡೆ ಯಾವಾಗಲೂ ನೋಡುತ್ತಿದ್ದಳು. ಸುಶಾಂತ್ ಇಪ್ಪತ್ತು ವರ್ಷದ ಹದಿಹರೆಯದ ಯುವಕನಾಗಿದ್ದ. ಆತನ ದೇಹದ ಮೈಮಾಟಕ್ಕೆ ಕಾಂಚನ ಮೋಹಿತಳಾಗಿದ್ದಳು. ಆಗಾಗ ಅದರ ಬಗ್ಗೆ ಆಲೋಚಿಸುತ್ತಾ ಆಸೆ ಹೊಂದಿದ್ದು, ನಾನು ನನ್ನ ದೇಹದ ಅವಶ್ಯಕತೆಗಾಗಿ ಹೊರಗಿನವರ ಮೇಲೆ ಆಧಾರವಾದರೆ ಒಂದು ವೇಳೆ ಈ ವಿಷಯ ಬೇರೆಯವರಿಗೆ ತಿಳಿದರೆ ನನ್ನ ಮಾನ ಮರ್ಯಾದೆ ಮತ್ತು ಗೌರವ ಹಾಳಾಗುತ್ತದೆ. ಆದರೆ ಈ ವ್ಯಕ್ತಿ ಸುಶಾಂತನೇ ಆದರೆ ನನ್ನ ಕೋರಿಕೆಯು ಈಡೇರುತ್ತದೆ, ಯಾರಿಗೂ ಕೂಡ ಯಾವುದೇ ರೀತಿಯ ಅನುಮಾನ ಬರುವುದಿಲ್ಲ ಎಂದು ನಿರ್ಧರಿಸಿಕೊಂಡಳು. ಸರಿಯಾದ ಸಮಯಕ್ಕಾಗಿ ಹೊಂಚು ಹಾಕುತ್ತಿದ್ದ ಆಕೆಗೆ ಒಂದು ದಿನ ಮಾಂತೇಶ್ ಅವರು ಕೆಲಸದ ಮೇಲೆ ಮೂರು ದಿನಗಳ ಕಾಲ ಹೊರಗೆ ಹೋಗುತ್ತೇನೆ ಎಂದು ಹೇಳಿದರು. ತಕ್ಷಣ ಆಕೆಯ ಮುಖ ಸಂತೋಷದಿಂದ ಹೊಳೆಯುತ್ತಿತ್ತು. ಬೇಕಂತಲೇ ಬಾಗಿಲು ತೆರೆದಿಟ್ಟು ಆ ದಿನ ರಾತ್ರಿ ಸ್ನಾನ ಮಾಡಲು ಬಾತ್ರೂಮಿನೊಳಗೆ ಹೋಗಿದ್ದಳು. ಜಿರಲೆ ನೋಡಿ ಭಯ ಬಿದ್ದು ಬೆತ್ತಲೆಯಾಗಿ ಹೊರಗೆ ಓಡಿ ಬಂದಿದ್ದಳು. ಆಕೆಯ ಕಿರುಚಾಟ ಕೇಳಿ ಒಳಗೆ ಬಂದ ಸುಶಾಂತ್ ಕಾಂಚನಾಳನ್ನ ಬೆತ್ತಲೆಯಾಗಿ ನೋಡಿ ತುಂಬಾ ಕಷ್ಟಪಟ್ಟು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ. ಅಷ್ಟರಲ್ಲಿ ರೂಮಿನ ಒಳಗೆ ಹೋಗಿ ಒಂದು ಬಟ್ಟೆಯನ್ನು ಸುತ್ತಿಕೊಂಡು ಸುಶಾಂತನ್ನ ಒಳಗೆ ಬಾ ಎಂದು ಕರೆದಳು ಕಾಂಚನ. ಸುಶಾಂತ್ ಮಾತ್ರ ತಲೆ ತಗ್ಗಿಸಿಕೊಂಡೇ ನೆಲವನ್ನು ನೋಡುತ್ತಾ ಕೈಕಟ್ಟಿಕೊಂಡು ಒಳಗೆ ಹೋಗಿ ಹೇಳಿ ಮೇಡಮ್ ಎಂದು ಹೇಳಿದ. ಆಗ ಕಾಂಚನ ಆತನ ಹತ್ತಿರಕ್ಕೆ ಬಂದು ಆತನ ಕೈಯಲ್ಲಿ ಇಪ್ಪತ್ತೈದು ಸಾವಿರ ಇಟ್ಟು, ನಿನಗೆ ಏನು ಬೇಕೆಂದರೆ ಅದು ಕೊಡುತ್ತೇನೆ ಎಂದಳು. ನಿಧಾನವಾಗಿ ಹಾಗೆಯೇ ತುಂಬ ಪ್ರೀತಿಯಿಂದ ಹೇಳಿದಳು. ಸುಶಾಂತ್ ಮೊದಲಿಗೆ ಆ ವಿಷಯವನ್ನು ಕೇಳಿ ಬೆಚ್ಚಿಬಿದ್ದ. ಆದರೆ ಆಕೆಯ ಬಳಿಯಿಂದ ಅಷ್ಟು ಒಳ್ಳೆಯ ಆಫರ್ ಸಿಗುವುದರ ಜೊತೆಗೆ ಸುಂದರವಾದ ಮಹಿಳೆ, ಈಗಾಗಲೇ ಆಕೆಯನ್ನು ಬೆತ್ತಲೆಯಾಗಿ ನೋಡಿ ಕೆರಳಿದ ಆತನ ಯೌವನ ಎಲ್ಲವೂ ಒಂದಾಗಿ ಸುನೀತಾಳ ಆಫರನ್ನು ಅಂಗೀಕರಿಸಿದನು. ಸುಶಾಂತ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬೆತ್ತಲಾಗಿ ಇಬ್ಬರು ಬೆಡ್ ಮೇಲೆ ಬಿದ್ದರು. ಸ್ವಲ್ಪ ಸಮಯಕ್ಕೆ ಇಬ್ಬರ ದೇಹದ ದಾಹ ತೀರಿದ ಬಳಿಕ ಹಾಗೆಯೇ ನಿದ್ದೆಗೆ ಜಾರಿದ್ದರು. ಇನ್ನು ಆ ಬಳಿಕ ಅವರ ಸಂಬಂಧ ಹಾಗೆ ಮುಂದುವರೆದಿತ್ತು. ಆ ಮೂರು ದಿನಗಳು ಹಗಲು ರಾತ್ರಿ ಎನ್ನದೆ ಇಬ್ಬರು ಸಂತೋಷವಾಗಿ ತುಂಬ ಆನಂದದಿಂದ ದಿನಗಳನ್ನು ಕಳೆದರು. ಆದರೆ ಮೂರು ದಿನಗಳ ಬಳಿಕ ಮಾಂತೇಶ್ ಮರಳಿ ಬಂದಾಗ ಇವರಿಗೆ ತಮ್ಮ ಅನೈತಿಕ ಸಂಬಂಧ ಮುಂದುವರಿಸಲು ಅಡ್ಡವಾಯಿತು. ಮಾಂತೇಶ್ ಮನೆಯಲ್ಲಿದ್ದಾಗ ಇವರು ಏಕಾಂತವಾಗಿ ಭೇಟಿಯಾಗಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ವೇಳೆ ಹತ್ತಿರದ ಕೆಲಸಕ್ಕೆ ಮಾಂತೇಶ್ ಹೋದರೆ ಸುಶಾಂತ್ನನ್ನು ತನ್ನ ಜೊತೆಯೇ ಕರೆದುಕೊಂಡು ಹೋಗುತ್ತಿದ್ದರು. ಇದೇ ರೀತಿ ವಾರ ಕಳೆಯಿತು, ತಿಂಗಳು ಕಳೆದು ದೂರದಿಂದಲೇ ಇವರಿಬ್ಬರ ಕಣ್ಣೋಟ ಒಂದಾಗುತ್ತಿತ್ತು. ಆದರೆ ಆ ಇಬ್ಬರಿಗೆ ಏಕಾಂತ ಸಿಗಲೇ ಇಲ್ಲ.
ಇನ್ನು ಈ ಅಂತರವನ್ನು ತಡೆಯಲಾರದೆ ಹೇಗಾದರೂ ಮಾಡಿ ಸೇರಲೇಬೇಕೆಂದು ಕಾಂಚನ ಒಂದು ದಿನ ಗಟ್ಟಿಯಾಗಿ ನಿರ್ಧರಿಸಿದಳು. ಆ ದಿನ ರಾತ್ರಿ ಮಾಂತೇಶ್ ನಿದ್ದೆಗೆ ಜಾರಿದ ಬಳಿಕ ಕಾಂಚನ ಸುಶಾಂತ್ ರೂಮಿಗೆ ಹೋದಳು. ಆತನನ್ನ ಎಬ್ಬಿಸಿದಳು. ಮೇಡಮ್, ನೀವೇನು ಇಲ್ಲಿ ಈ ಸಮಯದಲ್ಲಿ ಎಂದು ಭಯದಿಂದಲೇ ಕೇಳಿದ. ಸುಶಾಂತ್, ಹೆಚ್ಚಿಗೆ ಮಾತು ಬೇಡ, ಎಲ್ಲವೂ ನಿಶಬ್ದವಾಗಿ ನಡೆದು ಹೋಗಬೇಕು. ನನ್ನಿಂದ ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಎಂದು ಆತನನ್ನು ಅಪ್ಪಿಕೊಂಡಳು. ಆದರೆ ಮೇಡಮ್, ಸರ್ ಮನೆಯಲ್ಲಿಯೇ ಇದ್ದಾರೆ, ಈಗ ಬೇಡ, ಅವರಿಗೆ ಎಚ್ಚರವಾದರೆ ನಮ್ಮಿಬ್ಬರಿಗೂ ತೊಂದರೆಯಾಗುತ್ತದೆ ಎಂದನು. ಸುಶಾಂತ್, ಈಗ ಸರ್ ಬಗ್ಗೆ ಆಲೋಚಿಸಬೇಡ, ಕೇವಲ ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡು ಎಂದು ಮತ್ತಷ್ಟು ಬಿಗಿಯಾಗಿ ಆತನನ್ನು ಅಪ್ಪಿಕೊಂಡಳು ಕಾಂಚನ. ಇನ್ನು ಸುಶಾಂತ್ಗೆ ಬೇರೆ ದಾರಿ ಇರಲಿಲ್ಲ. ಆಕೆ ತೋಳಿನ ತೆಕ್ಕೆಯಲ್ಲಿ ಪ್ರೀತಿಯ ಆಲಿಂಗನಕ್ಕೆ ಮತ್ತು ಬಿಸಿಯಾದ ದೇಹದ ಅಪ್ಪುಗೆಗೆ ಶರಣಾದನು ಸುಶಾಂತ್. ಅವರಿಬ್ಬರು ಪ್ರಪಂಚದ ಪರಿವೇ ಇಲ್ಲದಂತೆ ಆ ರಾತ್ರಿ ಕಳೆದರು. ಇನ್ನು ಅಂದಿನಿಂದ ಮಾಂತೇಶ್ ಮನೆಯಲ್ಲಿದ್ದರೂ ಕೂಡ ಅವಕಾಶ ಸಿಕ್ಕಾಗ ರಾತ್ರಿಗಳಲ್ಲಿ ಇವರಿಬ್ಬರು ಒಂದಾಗುತ್ತಿದ್ದರು. ಆದರೆ ಕಾಂಚನಾಳಿಗೆ ಮಾತ್ರ ಆ ಮೂರು ರಾತ್ರಿಗಳ ನೆಮ್ಮದಿ ಈಗ ಸಿಗುತ್ತಿರಲಿಲ್ಲ. ಆಗ ಯಾರಾದರೂ ನೋಡುತ್ತಾರೆ ಎಂಬ ಭಯವಿರಲಿಲ್ಲ. ಕೇವಲ ಸುಶಾಂತ್ ಮತ್ತು ಕಾಂಚನ ಮಾತ್ರವೇ ಇದ್ದರು. ಆದರೆ ಈಗ ಇಲ್ಲಿ ಮಾಂತೇಶ್ ರವರು ಇವರ ಏಕಾಂತಕ್ಕೆ ಕಸಿಬಿಸಿಯಾಗುತ್ತಿತ್ತು. ಆದ್ದರಿಂದ ಬೇಸರಗೊಂಡ ಕಾಂಚನ ಏನಾದರೂ ಮಾಡಲೇಬೇಕು ಎಂದು ಆಲೋಚಿಸಿದಾಗ ಒಂದು ಉಪಾಯ ಅವಳಿಗೆ ಹೊಳೆಯುತ್ತದೆ. ಸಿಟಿಯ ಸ್ವಲ್ಪ ದೂರದಲ್ಲಿ ಇರುವ ಒಂದು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಮಾಂತೇಶ್ಗೆ ಕಾಲ್ ಮಾಡಿದಳು. ರೀ, ನಾನು ನನ್ನ ಅಕ್ಕನ ಮನೆಗೆ ಹೋಗುತ್ತಿದ್ದೇನೆ, ನಾಳೆ ಬರುತ್ತೇನೆ ಎಂದು ಹೇಳಿದಳು. ಇನ್ನು ಗಂಡನಾದ ಮಾಂತೇಶ ಓಕೆ ಎಂದು ಹೇಳಿದನು. ಆ ಬಳಿಕ ಸುಶಾಂತ್ಗೆ ಕಾಲ್ ಮಾಡಿದ ಕಾಂಚನ ವಿಷಯವನ್ನು ವಿವರಿಸಿದಳು. ಸುಶಾಂತ್ ಕೂಡ ಮಾಂತೇಶ್ ಅವರ ಬಳಿ ಹೋಗಿ, ಸರ್, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ಈ ದಿನ ನನಗೆ ರಜೆ ಬೇಕು ಎಂದು ಹೇಳಿ ರಜೆ ತೆಗೆದುಕೊಂಡು ಹೊರಟು ಹೋದನು. ಈ ರೀತಿಯಾಗಿ ಮನೆಯಲ್ಲಿ ಪ್ರಾರಂಭವಾದ ಇವರ ರಾಸಲೀಲೆ ಹೋಟೆಲ್ವರೆಗೂ ಸೇರಿಕೊಂಡಿತ್ತು. ವಾರಕ್ಕೆ ಒಂದೆರಡು ಬಾರಿ ಹೋಟೆಲ್ನಲ್ಲಿ ಇವರಿಬ್ಬರು ಭೇಟಿಯಾಗುತ್ತಿದ್ದರು. ಹೋಟೆಲ್ನಲ್ಲಿ ಗಂಡ ಹೆಂಡತಿಯರ ಹಾಗೆ ಇವರಿಬ್ಬರು ಇರುತ್ತಿದ್ದರು. ಹೊರಗೆ ಬಂದ ಬಳಿಕ ಏನು ಅರಿಯದವರಂತೆ ಬರುತ್ತಿದ್ದರು. ಇನ್ನು ಮಾಂತೇಶ್ ಕೇಸುಗಳು ಮತ್ತು ಅಧಿಕ ಒತ್ತಡದ ಕೆಲಸಗಳಿರುವುದರಿಂದ ಬೇರೆ ಕಡೆ ಹೆಚ್ಚು ಗಮನ ಹರಿಸುತ್ತಿರಲಿಲ್ಲ. ಹೆಂಡತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲೂ ಇರಲಿಲ್ಲ. ಆದರೆ ಇಂಥ ಹಾಳು ಕೆಲಸಗಳು ಎಷ್ಟೇ ಗುಟ್ಟಾಗಿ ಮಾಡಿದರೂ ಕೂಡ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು, ಈ ಪ್ರಪಂಚಕ್ಕೆ ತಿಳಿಯಲೇಬೇಕಲ್ಲವೇ? ಇವರ ವಿಷಯದಲ್ಲಿಯೂ ಕೂಡ ಆದದ್ದು ಅದೇ. ಒಂದು ದಿನ ಇವರು ರಾಸಲೀಲೆಯಲ್ಲಿ ಮುಳುಗಿದ್ದಾಗ ಆ ಹೋಟೆಲ್ನಲ್ಲಿ ಅಕ್ರಮ ಕೆಲಸಗಳು ನಡೆಯುತ್ತಿವೆ ಎಂದು ಪೊಲೀಸರಿಗೆ ಇನ್ಫಾರ್ಮೇಷನ್ ಹೋಗಿತ್ತು. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಹೋಟೆಲ್ ಬಳಿ ಬಂದಿದ್ದರು. ಎಲ್ಲ ರೂಮ್ಗಳನ್ನು ಓಪನ್ ಮಾಡಿ ಚೆಕ್ ಮಾಡುತ್ತಿದ್ದರು. ಕೊನೆಗೆ ಕಾಂಚನ ಅವರ ರೂಮ್ ಬಳಿ ಹೋಗಿ ಡೋರ್ ಓಪನ್ ಮಾಡಿದ ತಕ್ಷಣ ಅವರು ಒಂದೇ ಬಾರಿಗೆ ಶಾಕ್ ಆದರು. ಕಾಂಚನ ಮತ್ತು ಸುಶಾಂತ್ ಬೆತ್ತಲಾಗಿ ಬೆಡ್ ಮೇಲೆ ಇದ್ದರು. ಎದುರಿಗಿರುವ ದೃಶ್ಯವನ್ನು ನೋಡಿ ಅವರ ಕಣ್ಣುಗಳನ್ನು ಅವರೇ ನಂಬದಾದರು. ಇನ್ನು ಫೇಮಸ್ ವಕೀಲ ಎಂದೇ ಹೆಸರು ಪಡೆದಿದ್ದ ಮಾಂತೇಶ್ ಪತ್ನಿ ಕೆಲಸದವನೊಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಳು. ಕೆಲವೇ ನಿಮಿಷದಲ್ಲಿ ಈ ಸುದ್ದಿ ಸೋಷಿಯಲ್ ಮೀಡಿಯಾ ಹಾಗೂ ನ್ಯೂಸ್ನಲ್ಲಿ ವೈರಲ್ ಆಯಿತು. ಅದನ್ನು ಕೇಳಿದ ಕ್ಷಣ ವಕೀಲ ಮಾಂತೇಶ್ ಅವರಿಗೆ ನೇಣು ಬಿಗಿದಂತಾಗಿತ್ತು. ಒಂದೇ ಬಾರಿಗೆ ಆತನ ಕಾಲ ಕೆಳಗಿನ ಭೂಮಿ ಸೀಳಿ ಹೋದಂತಾಯಿತು. ಕಾಂಚನ, ನನ್ನ ಗೌರವವನ್ನು ಹಾಳು ಮಾಡಿದೆ, ನನ್ನ ಹೆಸರಿಗೆ ಮಸಿ ಬಳಿದು ಬಿಟ್ಟೆ. ನಾನು ನಿನಗೆ ಏನು ಕಡಿಮೆ ಮಾಡಿದೆ? ಇಂತಹ ನೀಚ ಕೆಲಸ ಮಾಡಲು ನಿನಗೆ ಮನಸ್ಸು ಹೇಗೆ ಬಂದಿತು ಎಂದು ತನ್ನಲ್ಲಿ ತಾನು ಕುಗ್ಗಿ ಹೋದರು. ಆ ಬಾಧೆ ನೋವು ಅವರ ಮನಸ್ಸನ್ನು ಸುಟ್ಟು ಹಾಕಿತ್ತು.
ಆ ನೋವು ಆಕ್ರೋಶವಾಗಿ ಬದಲಾಯಿತು. ಆ ನೋವಿನಲ್ಲಿ ಅವರಿಗೆ ಅಷ್ಟು ವರ್ಷಗಳಿಂದ ತಾನು ಗಳಿಸಿದ್ದ ಹೆಸರೆಲ್ಲ ನೀರು ಪಾಲಾಯಿತು ಎಂದು ಅರ್ಥವಾಯಿತು. ಆ ನೋವನ್ನು ಆ ವಯಸ್ಸಲ್ಲಿ ಅವರು ಅರಗಿಸಿಕೊಳ್ಳಲಾರದೆ ಹೋದರು. ಈಗಾಗಲೇ ಕಾಂಚನ ಮತ್ತು ಸುಶಾಂತ್ ಅರೆಸ್ಟ್ ಆಗಿ ಜೈಲಿನಲ್ಲಿದ್ದರು. ಈಗ ಮಾಂತೇಶ ಪೊಲೀಸ್ ಸ್ಟೇಷನ್ಗೆ ಬಂದು ನೇರವಾಗಿ ಕಾಂಚನಾಳ ಬಳಿ ಬಂದರು. ಅಲ್ಲಿರುವವರೆಲ್ಲರೂ ಅವರನ್ನೇ ನೋಡುತ್ತಿದ್ದರು. ವಕೀಲ ಮಾಂತೇಶ್ ಕಾಂಚನಾಳ ಬಳಿ ಕೆಲವು ಪೇಪರ್ ಇಟ್ಟು ಇವುಗಳ ಮೇಲೆ ಸಹಿ ಹಾಕು ಎಂದರು. ಯಾವ ಪೇಪರ್ ಎಂದು ಕೇಳಿದಳು ಕಾಂಚನ. ಆಗ ಅವರು ಇವು ಡೈವೋರ್ಸ್ ಪೇಪರ್ ಎಂದು ಮಾಂತೇಶ್ ಅವರು ಹೇಳಿದ ತಕ್ಷಣ ಅದನ್ನು ಕೇಳಿದ ಕಾಂಚನ ದಂಗಾಗಿ ಹೋದಳು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕಾಡಿ ಬೇಡಿ ಕ್ಷಮೆಯಾಚಿಸಿ ಅಂಗಲಾಚಿಕೊಂಡಳು, ಗೋಳಾಡಿದಳು. ಆದರೆ ಮಾಂತೇಶ್ ಆಕೆಯ ಮಾತುಗಳನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಇನ್ನು ಏನೂ ಮಾಡಲಾಗದೆ ಪತ್ರಗಳ ಮೇಲೆ ಸಹಿ ಹಾಕಿದಳು ಕಾಂಚನ. ಈ ಕಡೆ ಸುಶಾಂತ್ನನ್ನ ಕೂಡ ಕೆಲಸದಿಂದ ತೆಗೆದುಹಾಕಿದರು ಮಾಂತೇಶ್ ಅವರು. ಈಗಾಗಲೇ ಕಾಂಚನಾಳಿಂದ ಬೇಕಾದಷ್ಟು ಹಣವನ್ನು ಪಡೆದಿದ್ದ ಸುಶಾಂತ್ ಓಡಿ ಹೋಗಿದ್ದ. ಆ ಬಳಿಕ ಕಾಂಚನಾಳ ಜೀವನ ಏನಾಯಿತು ಎಂದು ಆ ದೇವರಿಗೆ ಗೊತ್ತು. ಸ್ನೇಹಿತರೆ, ಕೇಳಿದಿರಲ್ಲವೇ, ಅವಶ್ಯಕತೆಗೂ ಮೀರಿದ ಸಂಬಂಧ ಕೊನೆಗೆ ಅವಮಾನವನ್ನು ಉಳಿಸುತ್ತದೆ, ಜೀವನವನ್ನು ಹೇಗೆ ಹಾಳು ಮಾಡುತ್ತದೆ ಎಂದು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.